Hey guys, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ ಫಾರ್ 300 ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದೀವಿ. ನೀವು 300 ರುಪೀಸ್ ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫ್ ಅಲ್ಲಿ ಏನಾಗುತ್ತೆ ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು. ಸೊ ಈ ಒಂದು 300 ರುಪೀಸ್ ನ ನೀವು ಪೇ ಮಾಡಿದ್ರೆ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಸೊ 300 ರುಪೀಸ್ ಪೇ ಮಾಡಿದ ಮೇಲೆ ನಿಮ್ಗೆ ಇವತ್ತೇ ರೀಡಿಂಗ್ ಸಿಗತ್ತೆ. ಸೊ ಇವತ್ತು ಪೇ ಮಾಡಿದ್ರೆ ಇವತ್ತೇ ನಿಮ್ಗೆ ರೀಡಿಂಗ್ ಸಿಗತ್ತೆ, ಯಾವುದೇ ರೀತಿ ಡಿಲೇ ರೀಡಿಂಗ್ಸ್ ಆಗೋದಿಲ್ಲ. ಓಕೆ, ಸೊ ಈ ಒಂದು 300 ರುಪೀಸ್ ಆಫರ್ ಇರೋದ್ರಿಂದ ನೀವು ಅನ್ಲಿಮಿಟೆಡ್ ಕ್ವಶನ್ಸ್ ನ ಕೇಳ್ಬೋದು. ಇಷ್ಟೇ ಕ್ವಶನ್ಸ್ ಕೇಳಬೇಕು, ಇಷ್ಟೇ ಮಾತಾಡ್ಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಈ ಒಂದು 300 ರುಪೀಸ್ ಆಫರ್ ಬಂದು ಈ ಮಂತ್ ಎಂಡ್ ವರ್ಗೂ ಇರುತ್ತೆ. ಅಂದ್ರೆ ಈ ಒಂದು ಜೂನ್ ಮಂತ್ ಎಂಡ್ ವರ್ಗೂ ಇರುತ್ತೆ. ಈ ಒಂದು ಎಂಡ್ ಆಗೋದ್ರ ಒಳಗಡೆ ಯಾರಿಗೆಲ್ಲ ಇಂಟ್ರೆಸ್ಟೆಡ್ ಇದೆ ಪರ್ಸನಲ್ ರೀಡಿಂಗ್ ತಗೊಳ್ಳೋದಕ್ಕೆ, you can definitely book ಮಾಡಿಕೊಂಡು ನಿಮ್ಮ ರೀಡಿಂಗ್ಸ್ ನ ನೀವು ಕೇಳ್ಕೊಬಹುದು. ಸೊ ತುಂಬಾ ಜನ ಕೇಳ್ತಾ ಇದ್ರ, ಮ್ಯಾಮ್ ತುಂಬಾ 2-3 ಪ್ರೀವಿಯಸ್ ವಿಡಿಯೋಸ್ ಅಲ್ಲೆಲ್ಲ ನಿಮ್ ಫೇಸ್ ಯಾಕೆ ಡಲ್ ಆಗಿದೆ, ಏನಾದ್ರು ಪ್ರಾಬ್ಲಮ್ ಅಂತ ತುಂಬಾ ಜನ ಕೇಳಿದ್ರಿ. ಸೊ ಆ ರೀತಿನಲ್ಲಿ ನನ್ನ ಜೀವನದಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ಸ್ಗಳಿಲ್ಲ. Okay, so I am really fine. So ನನ್ನ ಒಂದು ಪ್ರೊಫೆಷನಲ್ ವರ್ಕ್ ಅಲ್ಲಿ ತುಂಬಾ ಹೆಕ್ಟಿಕ್ ವರ್ಕ್ ಇದೆ. ಸೊ ಹಾಗಾಗಿ I could not sleep, ಸರಿಯಾಗಿ ನಿದ್ದೆ ಮಾಡಕ್ ಆಗ್ತಾ ಇಲ್ಲ. ಸೊ ಹಾಗಾಗಿ ನನ್ನ ಒಂದು ಐಸ್ ಹಂಗಿರುತ್ತೆ. So it's only the lack of sleep ಅಷ್ಟೇ, ಬೇರೆ ಏನೂ ಇಲ್ಲ. My life is entirely good, touched. Okay <laughs> okay guys, thank you so much. Okay, so ಈ ಒಂದು ವಿಡಿಯೋ ಯಾರಿಗಪ್ಪ ರೆಸೊನೇಟ್ ಆಗತ್ತೆ ಅಂತ ಅಂದ್ರೆ, ಯಾರೆಲ್ಲ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ಮಾತಾಡ್ತಾ ಇಲ್ಲ, ಕಮ್ಯುನಿಕೇಟ್ ಮಾಡ್ತಾ ಇಲ್ಲ, ಆಲ್ರೆಡಿ ನಿಮ್ಮನ್ನ ಬ್ಲಾಕ್ ಮಾಡಿದ್ದಾರೆ. ಮ್ಯಾಮ್ ನಮ್ಮ ವ್ಯಕ್ತಿ ವಿತೌಟ್ ರೀಸನ್ ನಮ್ಮನ್ನ ಬ್ಲಾಕ್ ಮಾಡಿದ್ದಾರೆ, ಸೊ ರೀಸನ್ ತಿಳ್ಕೊಬೇಕು, ಯಾಕೆ ಆ ಒಂದು ವ್ಯಕ್ತಿ ನನ್ನ ಜೊತೆಗೆ ಮಾತಾಡ್ತಾ ಇಲ್ಲ, ಯಾಕೆ ಬ್ಲಾಕ್ ಮಾಡ್ತಾರೆ, ಅವರು ನನ್ನ ಜೀವನದಲ್ಲಿ ನನ್ನ ರಿಲೇಶನ್ಶಿಪ್ ಅಲ್ಲಿ ನಿಜವಾಗ್ಲೂ ಈ ಒಂದು ಕನೆಕ್ಷನ್ ನ ಮುಂದುವರ್ಸಕ್ಕೆ ಇಂಟ್ರೆಸ್ಟ್ ಇದೆಯಾ, ಎಲ್ಲಾದ್ರ ಬಗ್ಗೆ ನಮ್ಗೆ ಈ ರೀಡಿಂಗ್ ಬೇಕು ಅಂತ ಕೇಳಿದ್ರಿ. So finally this video is out ಅಂತ ಹೇಳ್ತಾ, ನಿಮ್ಮ ವ್ಯಕ್ತಿ ಮುಂದೆ ಬರುವಂತ ದಿನಗಳಲ್ಲಿ ಯಾವಾಗ Unblock ಮಾಡ್ತಾರೆ, ಯಾವಾಗ ನಿಮ್ಮ ಜೊತೆಗೆ ಮನ್ಸ್ ಬಿಚ್ಚಿ ಮಾತಾಡ್ತಾರೆ, ಆ ಒಂದು ವ್ಯಕ್ತಿ ಇಂಟೆನ್ಷನ್ ಏನು, ಏನಕ್ಕೆ ಬ್ಲಾಕ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೈಸ್, ಇವಾಗ ನೋಡೋಣ ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮನ್ನ Unblock ಮಾಡ್ತಾರಾ, ನಿಮ್ ಜೊತೆಗೆ ಸರಿಯಾಗಿ ಮಾತಾಡ್ತಾರಾ, ಯಾಕ ಆ ಒಂದು ವ್ಯಕ್ತಿ ಅವಾಗ ಅವಾಗ ನಿಮ್ಮನ್ನ ಬ್ಲಾಕ್ ಮಾಡ್ತಿದ್ದಾರೆ, ಅವರ ಇಂಟೆನ್ಷನ್ ಏನು, ಪ್ರತಿಯೊಂದನ್ನು ಕೂಡ ಇವಾಗ ತಿಳ್ಕೊಳ್ಳೋಣ. Let's begin.
Okay, so bottom of the card Chariot ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಚಾರಿಯಟ್ ಇದೆ, ಫೈವ್ ಆಫ್ ಕಪ್ಸ್ ಇದೆ, okay, and Ace of Cups, Ten of Pentacles, Two of Pentacles, ಅದ್ರ ಜೊತೆಗೆ Eight of Pentacles. Okay guys, so ನನ್ಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ ಅಂತ ಅಂದ್ರೆ, ಸೊ ಈ ಒಂದು ವ್ಯಕ್ತಿ ನೀವು ಯಾರ ಬಗ್ಗೆ ಯೋಚನೆ ಮಾಡಿ ಒಂದು ವಿಡಿಯೋನ ನೋಡ್ತಾ ಇದ್ರ, ಮುಂದೆ ಬರುವಂತಹ ದಿನಗಳಲ್ಲಿ ಕಮಿಂಗ್ ಡೇಸ್ ಅಲ್ಲಿ ನಿಮ್ಮ ಪಾರ್ಟ್ನರ್ ನಿಮ್ಮನ್ನ Unblock ಮಾಡಿ ನಿಮ್ಮ ಜೊತೆಗೆ ಕಮ್ಯುನಿಕೇಶನ್ ಸ್ಟಾರ್ಟ್ ಮಾಡ್ತಾರಾ ಅಂತ ನೀವು ಕೇಳಿದ್ರೆ, ಏಸ್ ಆಫ್ ಕಪ್ಸ್ ಇದೆ and I have Ten of Pentacles, Eight of Pentacles. So definitely this person will unblock you ಅಂತ ಬರ್ತಾ ಇದೆ. ಸೊ ಈ ಒಂದು ವ್ಯಕ್ತಿ ನಿಮ್ಮನ್ನ ಏನಕ್ಕೆ ಬ್ಲಾಕ್ ಮಾಡಿದ್ದಾರೆ ಅಂತ ಅಂದ್ರೆ, ಏಟ್ ಆಫ್ ಪೆಂಟಿಕಲ್ಸ್ ಇರೋದ್ರಿಂದ this person is very much really very busy ಅಂತ ಕಾಣಿಸ್ತಾ ಇದೆ. ಸೊ I think ಅವರ ಕರಿಯರ್ ಲೈಫ್ ಅಲ್ಲಿ ಫೈನಾನ್ಷಿಯಲಿ ತುಂಬಾನೇ ಆ ಒಂದು ವ್ಯಕ್ತಿಗೆ ಲಾಸ್ ಆಗ್ತಾ ಇರ್ಬೋದು, ಅಥವಾ ಸಮಥಿಂಗ್ ಈ ಒಂದು ವ್ಯಕ್ತಿಗೆ ನಿಮ್ಮ ಜೊತೆಗೆ ಮಾತಾಡಿದ್ರೆ, ನಿಮ್ಮ ಜೊತೆಗೆ ಮೆಸೇಜ್ ಮಾಡ್ತಾ ಇದ್ರೆ ಅವರ ಮೈಂಡು ಡೈವರ್ಟ್ ಆಗತ್ತೆ ನಿಮ್ಮ ಕಡೆಗೆ. ಈ ಒಂದು ವ್ಯಕ್ತಿ ಪ್ರಾಪರ್ ಆಗಿ ಕೆಲಸ ಮಾಡಕ್ಕಾಗಲ್ಲ, ಪ್ರಾಪರ್ ಆಗಿ ಈ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ರೆ ಅಥವಾ ನಿಮ್ಮ ಜೊತೆಗೆ ಯಾವಾಗ್ಲೂ ಕೂಡ ಕಮ್ಯುನಿಕೇಟ್ ಮಾಡ್ತಾ ಇದ್ರೆ ಆ ಒಂದು ವ್ಯಕ್ತಿಯ ಜೀವನದಲ್ಲಿ ಸೋಂಬೇರಿ ಆಗ್ತಾರೆ, ಲೇಸಿನೆಸ್ ಆಗ್ತಾರೆ. ಸೊ ಸಮಥಿಂಗ್ ಈ ಎನರ್ಜಿ ಇರೋದ್ರಿಂದ ಈ ಒಂದು ವ್ಯಕ್ತಿ ನಿಮ್ಮನ್ನ ಬ್ಲಾಕ್ ಮಾಡಿದ್ದಾರೆ ಅಂತ ಕಾಣಿಸ್ತಾ ಇದೆ. ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ದೀರಾ, ಈ ಒಂದು ವಿಡಿಯೋ ನಿಮಗಾಗಿ ಅಂತ ಹೇಳ್ತೀನಿ, not for separation. ಓಕೆನಾ? ಯಾರು ಸಪರೇಷನ್ ಅಲ್ಲಿ ಇದ್ದೀರಾ ಅಂತವ್ರಿಗೆ ರೆಸೊನೇಟ್ ಆಗಲ್ಲ. ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗಿದ್ದು ನಿಮ್ಮನ್ನ ಬ್ಲಾಕ್ ಮಾಡಿದಾರ ಅಂತಂದ್ರೆ this video is for you ಅಂತ ಹೇಳ್ತೀನಿ guys, don't mistake me. Okay, so Eight of Pentacles ಇರೋದ್ರಿಂದ ನಿಮ್ಮ ವ್ಯಕ್ತಿಗೆ ಅವರ ಕೆಲಸದ ಕಡೆ ತುಂಬಾನೇ ಗಮನ ಕೊಡಬೇಕಾಗಿದೆ, ಕರಿಯರ್ ಲೈಫ್ ಅಲ್ಲಿ ಗ್ರೋತ್ ಆಗ್ಬೇಕಾಗಿದೆ. ಸೊ ಸಮಥಿಂಗ್ ಅವರು ತುಂಬಾನೇ ಹಾರ್ಡ್ ವರ್ಕ್ ಮಾಡ್ತಾ ಇದ್ದಾರೆ. ಹಾರ್ಡ್ ವರ್ಕ್ ಮಾಡ್ತಾ ಇದ್ರು ಕೂಡ ಅವರ ಲೈಫ್ ಅಲ್ಲಿ ಅವ್ರ ಎಕ್ಸ್ಪೆಕ್ಟೇಷನ್ ತಕ್ಕ ಹಾಗೆ ಅವ್ರಿಗೆ ಸಕ್ಸಸ್ ಸಿಗ್ತಾ ಇಲ್ಲ, ಫೈನಾನ್ಷಿಯಲಿ ಅವರು ಸ್ಟ್ರಾಂಗ್ ಆಗ್ತಾ ಇಲ್ಲ. ಸೊ ಸಮಥಿಂಗ್ ಅವ್ರಿಗೆ ಎಷ್ಟೇ ಸೇವಿಂಗ್ಸ್ ಅಂತ ಮಾಡಕ್ಕೆ ಟ್ರೈ ಮಾಡ್ತಾ ಇದ್ರು ಕೂಡ ಅವ್ರಿಗೆ ತುಂಬಾನೇ ಕಮಿಟ್ಮೆಂಟ್ಸ್ ಹೆಚ್ಚಾಗ್ತಾ ಇದೆ. ಲೋನ್ಸ್ ತಗೊಂಡಿರ್ಬೋದು, ಸಾಲ ತಗೊಂಡಿರ್ಬೋದು, ಅಥವಾ ಇವ್ರು ಯಾರಿಗೋ ಹೆಲ್ಪ್ ಮಾಡಿರ್ಬೋದು. ಆ ಒಂದು ವ್ಯಕ್ತಿಗಳು ಇವ್ರಿಗೆ ಇನ್ ರಿಟರ್ನ್ ಆ ಒಂದು ಸರಿಯಾದ ಸಮಯಕ್ಕೆ ಹೆಲ್ಪ್ ಮಾಡದೇ ಇರಬಹುದು. ಇದೆಲ್ಲಾನು ಅವರ ಲೈಫ್ ಅಲ್ಲಿ ತುಂಬಾನೇ ಪ್ರಾಬ್ಲಮ್ಗಳಲ್ಲಿ ಇದ್ದಾರೆ. But this person will definitely come back to you ಅಂತ ಹೇಳ್ತೀನಿ. So nothing to worry, this person is always yours ಅಂತ ಬರ್ತಾ ಇದೆ. ಸೊ ಟೆನ್ ಆಫ್ ಪೆಂಟಿಕಲ್ಸ್ ಇರೋದ್ರಿಂದ this person feel ಈ ಒಂದು ವ್ಯಕ್ತಿ ನನ್ನ ಜೊತೆಗೆ ಯಾವಾಗ್ಲೂ ಇರ್ತಾರೆ, ನನ್ನ ಲೈಫ್ ಅಲ್ಲಿ ಅವ್ರಿಗೆ ಏನೇ ಎಕ್ಸ್ಪ್ಲೈನ್ ಮಾಡಿಲ್ಲ ಅಂದ್ರೂ ಕೂಡ ನನ್ನನ್ನ ಅರ್ಥ ಮಾಡ್ಕೊಳ್ತಾರೆ, ನನ್ನನ್ನ ಈ ಒಂದು ವ್ಯಕ್ತಿ ತುಂಬಾನೇ ಮ್ಯೂಚುಲಿ ನಮ್ಮಿಬ್ರ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ಇದೆ, ಒಳ್ಳೆ ಬಾಂಧವ್ಯ ಇದೆ, ಒಳ್ಳೆ ಬಾಂಡಿಂಗ್ ಇರೋದ್ರಿಂದ ನನ್ನ ವ್ಯಕ್ತಿ ಎಲ್ಲದಕ್ಕೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾರೆ. ಸೊ ನಾನು ಏನೇ ಹೇಳ್ದೆ ಇದ್ರು ಕೂಡ ಅವ್ರಿಗೆ ಅರ್ಥ ಆಗತ್ತೆ ಅಂತ ಅವ್ರಿಗೆ ತುಂಬಾನೇ ನಿಮ್ಮ ಮೇಲೆ ನಂಬಿಕೆ ಇದೆ. ಸೊ ಈ ಒಂದು ಕನೆಕ್ಷನ್ ಅಲ್ಲಿ there is lot of love, there is lot of ಅಫೆಕ್ಷನ್ ಅಂತ ಹೇಳ್ತೀನಿ. ಸೊ ನಿಮ್ಮಿಬ್ರ ಮಧ್ಯೆ there is a strong bonding ಅಂತ ಹೇಳ್ಬೋದು. ಎಷ್ಟು ಮಟ್ಟಿಗೆ ಸ್ಟ್ರಾಂಗ್ ಬಾಂಡಿಂಗ್ ಇದೆ ಅಂತ ಅಂದ್ರೆ, ಒಬ್ರಿಗೊಬ್ರು ಯಾವ್ದೇ ಸಿಚುಯೇಷನ್ ಅಲ್ಲೂ ನೀವಿಬ್ರು ರಿಲೇಶನ್ಶಿಪ್ ನ, ಪ್ರೀತಿನ ಬಿಟ್ಕೊಡಲ್ಲ. ಅಷ್ಟು ಮಟ್ಟಿಗೆ ನೀವಿಬ್ರು ಸ್ಟ್ರಾಂಗ್ ಆಗಿದ್ದೀರಾ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ಯಾವ ಒಂದು ಫೀಲ್ ಅಲ್ಲಿ ಇದ್ದಾರೆ ಅಂದ್ರೆ, ಸದ್ಯಕ್ಕೆ ಅವರ ಲೈಫ್ ಅಲ್ಲಿ ಏನ್ ನಡೀತಾ ಇದೆ, ಅವರ ಸಿಚುಯೇಷನ್ ಅಲ್ಲಿ ನಿಮಗೆ ಯಾವುದೇ ರೀತಿ ಎಕ್ಸ್ಪ್ಲನೇಷನ್ ಕೊಡೋದಿಕ್ಕೆ ಆಗ್ತಾ ಇಲ್ಲ. ಯಾಕೆ ಅಂತಂದ್ರೆ ಇವರ ಮೈಂಡ್ ತುಂಬಾನೇ ಡಿಪ್ರೆಷನ್ ಅಲ್ಲಿ ಇದೆ, ಬೇಜಾರಲ್ಲಿ ಇದ್ದಾರೆ. This person is in a huge stress ಅಂತ ಕಾಣಿಸ್ತಾ ಇದೆ, because I have Five of Cups. So Five of Cups ಇರೋದ್ರಿಂದ ಡೆಫಿನೆಟ್ಲಿ ಲೈಕ್ ನೋ ತುಂಬಾನೇ ಸ್ಟ್ರೆಸ್ ಅಲ್ಲಿ ಇದ್ದಾರೆ, ಬೇಜಾರಲ್ಲಿ ಇದ್ದಾರೆ. ಯಾಕೆಂತಂದ್ರೆ ಅವರ ಲೈಫ್ ಅಲ್ಲಿ ಪ್ರತಿಯೊಂದು ಎಫರ್ಟ್ಸ್ ಹಾಕ್ತಾ ಇದ್ದಾರೆ. ಅವರ ಲೈಫ್ ಅಲ್ಲಿ ಏನೆಲ್ಲ ಎಫರ್ಟ್ಸ್ ಹಾಕ್ಬೇಕು, ಎಷ್ಟೆಲ್ಲ ಹಾರ್ಡ್ ವರ್ಕ್ ಮಾಡ್ಬೇಕು, ಅದೆಲ್ಲಾನು ಮಾಡಿದ್ರು ಕೂಡ ಅವ್ರಿಗೆ ಒಂದು ಡಿಸೈರ್ಡ್ ರಿಸಲ್ಟ್ಸ್ ಬರ್ತಾ ಇಲ್ಲ ಅವರ ಕೆಲಸದ ವಿಚಾರದಲ್ಲಿ ಅಂತಂದ್ರೆ ತುಂಬಾನೇ ಮೈಂಡ್ ಅಪ್ಸೆಟ್ ಆಗುತ್ತೆ. ಸೊ ಎಲ್ಲಿ ತಪ್ಪು ಮಾಡ್ತಾ ಇದ್ದೀನಿ, ಎಲ್ಲಿ ನಾನು ಶ್ರಮ ಹಾಕೋದು ಕಡಿಮೆ ಆಗ್ತಾ ಇದೆ ಅನ್ನೋದು ನಾನು ಲೆಕ್ಕ ಇಟ್ಕೊಂಡಾಗ, ಈ ಒಂದು ವ್ಯಕ್ತಿಗೆ ನಿಮ್ಮ ಜೊತೆಗೆ ಮಾತಾಡಿದ್ರೆ, ನಿಮ್ಮ ಜೊತೆಗೆ ಈ ಒಂದು ವ್ಯಕ್ತಿಗೆ ಇದ್ದಾಗ ಈ ಒಂದು ವ್ಯಕ್ತಿ ಅವರ ಕೆಲ್ಸದ ಕಡೆ ಗಮನ ಕೊಡೋಕ್ಕಾಗಲ್ಲ, ಮೈಂಡ್ ತುಂಬಾನೇ ಡೈವರ್ಟ್ ಆಗುತ್ತೆ. ಯಾಕಂತಂದ್ರೆ ಅವ್ರನ್ನ ನೀವು ಅಷ್ಟು ಮನ್ಸ್ನಲ್ಲಿ, ಹೃದಯದಲ್ಲಿ ಆವರಿಸ್ಕೊಳ್ತೀರಾ. ಅಂದ್ರೆ ನಿಮ್ಮ ಜೊತೆಗೆ ಮಾತಾಡ್ತಾ ಇದ್ರೆ ಈ ಒಂದು ವ್ಯಕ್ತಿ ನಿಮ್ಮ ಒಂದು ಗುಂಗಲ್ಲೇ ಇರ್ತಾರೆ ಒಂದು ಥ್ರೂ ಔಟ್ ಡೇ. ಸೊ ನಿಮ್ಮ ಜೊತೆಗೆ ಮಾತಾಡ್ರೆ, ನಿಮ್ಮ ಜೊತೆಗೆ ಮೆಸೇಜ್ ಮಾಡ್ರೆ, ನೀವೇನ್ ಮಾಡ್ತಾ ಇದ್ದೀರಾ ಪ್ರತಿಯೊಂದನ್ನು ಕೂಡ ನಿಮ್ಮ ಗುಂಗಲ್ಲೇ ಈ ಒಂದು ವ್ಯಕ್ತಿ ಇಡೀ ದಿನ ಇರೋದ್ರಿಂದ ಅವರು ಕೆಲ್ಸದ ಕಡೆ ಗಮನ ಕೊಡೋದಿಕ್ ಆಗ್ತಾ ಇಲ್ಲ, ಕೆಲ್ಸದ ಕಡೆ ಫುಲ್ ಕಂಪ್ಲೀಟ್ ಆಗಿ ತೊಡಗಿಸ್ಕೊಳಕ್ ಆಗ್ತಾ ಇಲ್ಲ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ನಿಮ್ಮನ್ನ ಅವಾಯ್ಡ್ ಮಾಡ್ತಿದ್ದಾರೆ, ಇಗ್ನೋರ್ ಮಾಡ್ತಿದ್ದಾರೆ. ಜಸ್ಟ್ ಅವಾಯ್ಡ್ ಮಾಡಿದ್ರೆ, ಇಗ್ನೋರ್ ಮಾಡಿದ್ರೆ ಸಾಕಾಗಲ್ಲ. ನನ್ನ ವ್ಯಕ್ತಿ ನನ್ ಜೊತೆಗೆ ಮಾತಾಡ್ಸೋದಕ್ಕೆ ಏನ್ ಬೇಕಾದ್ರೂ ಸರ್ಕಸ್ ಮಾಡ್ತಾರ ಅನ್ನೋದು ನಿಮ್ಮ ವಿಚಾರವಾಗಿ ಅವ್ರಿಗೆ ಗೊತ್ತಿದೆ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ನಿಮ್ಮನ್ನ ಬ್ಲಾಕ್ ಮಾಡಿದ್ದಾರೆ ಬಿಟ್ರೆ ಈ ಒಂದು ಬ್ಲಾಕ್ ಇಂದ ಯಾವುದೇ ರೀತಿ ಡ್ರಾಮಾಸ್ ನಡೀತಾ ಇಲ್ಲ, ಅಥವಾ ಸಮಥಿಂಗ್ ನಿಮ್ಗೆ ನೋವು ಮಾಡ್ಬೇಕು, ಪೇನ್ ಮಾಡ್ಬೇಕು, ಹರ್ಟ್ ಮಾಡ್ಬೇಕು ಅಂತರ ಆತರ ಯಾವುದೇ ರೀತಿ ಒಂದು ವ್ಯಕ್ತಿಗೆ ಅನಿಸ್ತಾ ಇಲ್ಲ. Because I am strongly getting that energy, this person truly in love with you. So mad ಆಗಿ, ಡೀಪ್ ಆಗಿ ಈ ಒಂದು ವ್ಯಕ್ತಿ ನಿಮ್ಮನ್ನ ಇಷ್ಟಪಡ್ತಿದ್ದಾರೆ. ಅದರ ಜೊತೆಗೆ ನೀವು ಅವರ ಲೈಫಲ್ಲಿ ಎಷ್ಟು ಇಂಪಾರ್ಟೆಂಟ್, ಅವರ ಜೀವನದಲ್ಲಿ ಅವರ ಕರಿಯರ್ ಗ್ರೋತ್ ಅಷ್ಟೇ ಇಂಪಾರ್ಟೆಂಟ್ ಆಗತ್ತೆ. ಸೊ ನಿಮ್ಮ ಜೊತೆಗೆ ಮಾತಾಡಿಲ್ಲ, ನಿಮ್ಮ ಜೊತೆಗೆ ಬ್ಲಾಕ್ ಮಾಡ್ಬಿಟ್ಟಿದೀನಿ ಅಂದಿದ ತಕ್ಷಣ ನಿಮ್ಮ ನೆನಪುಗಳಿಂದ ಅವರು ಕಂಪ್ಲೀಟ್ ಆಗಿ ಆಚೆಗೆ ಬಂದು ಅವರು ಕಂಪ್ಲೀಟ್ ಆಗಿ ಅವರು ನಿಮ್ಮನ್ನ ಮೋನ್ ಆಗ್ಬಿಟ್ಟಿದ್ದಾರೆ ಅಂತಲ್ಲ. ಈ ಒಂದು ವ್ಯಕ್ತಿಗೆ ಈಗ್ಲೂ ಕೂಡ ನಿಮ್ಮ ನೆನಪುಗಳು ಕಾಡುತ್ತೆ. ಬಟ್ ಈ ಒಂದು ವ್ಯಕ್ತಿಗೆ ಕೆಲಸ ಮಾಡೋದಕ್ಕೆ ಸ್ವಲ್ಪ ಅವ್ರನ್ನ ಅವರು 100% ಕೊಡೋದಕ್ಕೆ ನೀವು ಅವರ ಲೈಫ್ ಅಲ್ಲಿ ಸ್ವಲ್ಪ ದೂರ ಇರ್ಬೇಕಾಗತ್ತೆ. ಸೊ ಅದನ್ನ ನೀವು ಡೈರೆಕ್ಟ್ ಆಗಿ ನಿಮ್ಮ ಹತ್ರ ಹೇಳಕ್ಕಾಗಲ್ಲ. ನೀವು ಹೇಳಿದ್ರೆ ನಿಮ್ಗೆ ಯಾಕೆ, ಏನು, ಎತ್ತ ಎಲ್ಲಾದ್ರ ಬಗ್ಗೆ ನಿಮ್ಗೆ ಡೀಪ್ ಆಗಿ ಹೇಳ್ಬೇಕಾಗತ್ತೆ. ಈ ಒಂದು ವ್ಯಕ್ತಿ ಇರೋ ಸಿಚುಯೇಷನ್ಗೆ ನಿಮ್ಮ ಹತ್ರ ಡೀಪ್ ಆಗಿ ಎಕ್ಸ್ಪ್ಲನೇಷನ್ ಕೊಟ್ಕೊಂಡು ಅದನ್ನ ಪ್ರೂವ್ ಮಾಡ್ಕೊಂಡು, ಅವ್ರಿಗೆ ಗೊತ್ತಿದೆ ನೀವು ನಾನು ಏನಾದ್ರೂ ಒಂದು ಹೇಳಿದ ತಕ್ಷಣ ಅದನ್ನ ನೀವು ಸರಿಯಾಗಿ ಒಪ್ಕೊಂಡ್ಬಿಡಲ್ಲ, ಅದಕ್ಕೆ ಪ್ರಾಪರ್ ಆದಂತ ಜಸ್ಟಿಫಿಕೇಶನ್ ನಿಮ್ಗೆ ಕೊಡ್ಬೇಕು. ಬಟ್ ಅದನ್ನೆಲ್ಲ ಕೊಡ್ಕೊಂಡು ಕುತ್ಕೊಂಡ್ರೆ ಈ ಒಂದು ವ್ಯಕ್ತಿಯ ಕೆಲಸ ಸರಿಯಾಗಿ ಆಗೋದಿಲ್ಲ ಅನ್ನೋದು ಅವ್ರಿಗೆ ಗೊತ್ತಿದೆ. ಸೊ ಹಾಗಾಗಿ ಆ ಒಂದು ವ್ಯಕ್ತಿ ನಿಮ್ಮನ್ನ ಬ್ಲಾಕ್ ಮಾಡಿದ್ದಾರೆ. ಅಂಡ್ ಆಲ್ರೆಡಿ ಆ ಒಂದು ವ್ಯಕ್ತಿ ನಿಮ್ಮನ್ನ ಫ್ಯಾಮಿಲಿ ಮೆಂಬರ್ ಅಂತ ಅಕ್ಸೆಪ್ಟ್ ಮಾಡಿದ್ದಾರೆ. But still this person thinks, okay, ನನ್ನ ವ್ಯಕ್ತಿ ಹತ್ರ ಮುಂದೆ ಬರುವಂತ ದಿನಗಳಲ್ಲಿ ಸರಿಯಾಗಿ ಮಾತಾಡಿ, ಸೊ ನನ್ನ ಲೈಫಲ್ಲಿ ಈ ತರ ಸರ್ಕಮ್ಸ್ಟೆನ್ಸಸ್ ಇದೆ, ನೀನ್ ಅರ್ಥ ಮಾಡ್ಕೋ, ನಾನು ಎಲ್ಲೂ ಹೋಗಲ್ಲ ಅನ್ನೋ ಒಂದು ರೀತಿನಲ್ಲಿ ಒಂದು ವ್ಯಕ್ತಿ ನಿಮ್ಮ ಹತ್ರ ಡೀಪ್ ಆಗಿ ಕಾನ್ವರ್ಸೇಷನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದಾರೆ. So this person is someone is always wants to be with you. So ನಿಮ್ಮ ಜೊತೆಗೆ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಅವರು ಬಂದಿರೋದೇ ನಿಮ್ಮ ಜೊತೆಗೆ ಲೈಫ್ ಲಾಂಗ್ ಇರ್ಬೇಕು ಅಂತ. ಸೊ ಹೀಗಿರುವಾಗ ಈ ಒಂದು ವ್ಯಕ್ತಿ ನಿಮ್ಮನ್ನ ಬಿಟ್ಟು ಎಲ್ಲೂ ಹೋಗೋದಿಲ್ಲ. So this is for sure ಅಂತ ಹೇಳ್ತೀನಿ. ಅಂಡ್ ಎಲ್ಲೋ ಒಂದ್ ಕಡೆ ಒಂದ್ ವ್ಯಕ್ತಿ ಅನ್ಕೊಳ್ತಾರೆ, ನೀವು ತುಂಬಾನೇ ಇನ್ನೋಸೆಂಟ್ ಇದ್ರ, ತುಂಬಾನೇ ಚೈಲ್ಡಿಶ್ ಆಗಿರ್ತೀರಾ, ಅಂದ್ರೆ ನೀವು ಎಷ್ಟೇ ಮೆಚೂರ್ ಆಗಿದ್ರು, ಎಷ್ಟೇ ಒಳ್ಳೊಳ್ಳೆ ಪೊಸಿಷನ್ ಅಲ್ಲಿ ಇದ್ರು ಕೂಡ ನಿಮ್ಮ ಮನ್ಸು ಇನ್ನೂ ಕೂಡ ಇನ್ನೋಸೆಂಟ್ ಆಗಿದೆ. ಅಂಡ್ ಈಗ್ಲೂ ಕೂಡ ನಿಮ್ಮ ಲೈಫ್ ಅಲ್ಲಿ ಏನೆಲ್ಲ ನಡೆದಿದ್ರು, ಯಾರೆಲ್ಲ ನಿಮಗೆ ಪ್ರಾಬ್ಲಮ್ಸ್ ಮಾಡಿದ್ರು, ಅವ್ರಗಳ ಮಧ್ಯೆ ನೀವು ನಿಂತ್ಕೊಂಡು ಶೈನ್ ಆಗ್ತಾ ಇದ್ದೀರಾ. ಸೊ ಇದನ್ನೆಲ್ಲಾನು ಕೂಡ ನಿಮ್ಮ ಹತ್ರ ಬಂದು ಮಾತಾಡ್ಬೇಕು, ಚೆನ್ನಾಗಿ ಹೋಗ್ತಾ ಇದೆಯಾ ಜೀವನದಲ್ಲಿ, ಇದೇ ರೀತಿ ಮಾಡು ಅಂತ ಹೇಳ್ಬೇಕು, ಮಾತಾಡ್ಬೇಕು ಅಂತ ತುಂಬಾನೇ ಫೀಲ್ ಆಗ್ತಾ ಇದೆ. And definitely this person is missing you ಅಂತ ನಾನು ಹೇಳ್ಬೋದು. ಸೊ ಇಲ್ಲಿ ನೀವ್ ಮಾತ್ರ ಮಿಸ್ ಮಾಡ್ಕೋತಾ ಇಲ್ಲ, ನಿಮ್ಮ ಪಾರ್ಟ್ನರು ಕೂಡ ನಿಮ್ಮನ್ನ ತುಂಬಾನೇ ಮಿಸ್ ಮಾಡ್ಕೋತಾ ಇದ್ದಾರೆ. ಓಕೆ, ಸೊ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಕಾನ್ವರ್ಸೇಷನ್ ಮಾಡ್ಬೇಕು, Unblock ಮಾಡ್ಬೇಕು ಅಂತ ಅನ್ಕೊಂಡಿದ್ದಾರೆ. ಸೊ ಸರಿಯಾಗಿ ಒಂದು ವ್ಯಕ್ತಿ ಮುಂದೆ ಬರುವಂತ ದಿನಗಳಲ್ಲಿ ಮಾತಾಡಿ ನಿಮ್ಮ ಹತ್ರ ಈ ಒಂದು ವ್ಯಕ್ತಿ ಅವರ ಕೆಲಸದ ಕಡೆ ತೊಡಗಿಸ್ಕೊಳ್ಳೋಕೆ ಆ ಒಂದು ವ್ಯಕ್ತಿ ಪ್ಲಾನ್ ಮಾಡ್ತಿದ್ದಾರೆ ಅಂತ ಬರ್ತಾ ಇದೆ. ಅವ್ರಿಗೆ ಗೊತ್ತಿದೆ ನನ್ನ ವ್ಯಕ್ತಿ ಇವಾಗ ನಾನು ಅವ್ರಿಗೇನು ಹೇಳ್ದೆ ನಾನು ಬ್ಲಾಕ್ ಮಾಡಿದೀನಿ ಅಂತ ಅಂದ್ರೆ ಅವರ ಮೈಂಡ್ ಅಲ್ಲಿ ಸಾವಿರ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡ್ಬೇಕು, ಅದೆಲ್ಲದಕ್ಕೂ ನಾನು ರೆಡಿ ಆಗ್ಬೇಕು ಅಂತ ಅವ್ರಿಗೆ ಅನಿಸ್ತಾ ಇದೆ. ಅವ್ರಿಗೆ ಗೊತ್ತಿದೆ ನೀವ್ ಯಾವ ತರ ಕ್ವಶನ್ಸ್ ಕೇಳ್ತೀರಾ, ಯಾವ ತರ ಪಾಯಿಂಟ್ ಹಾಕ್ತೀರಾ, ನೀವೇನೆಲ್ಲ ಕೇಳಬಹುದು, ಅದೆಲ್ಲ ಅವ್ರದೇ ಒಂದು ಅಸಂಪ್ಷನ್ ಅಲ್ಲಿ ಇದ್ದಾರೆ. ಸೊ ಅದೆಲ್ಲದಕ್ಕೂ ಈ ಒಂದು ವ್ಯಕ್ತಿ ಹತ್ರ ನಾನು ಮಾತಾಡಿ ಕುತ್ಕೊಂಡು ಕ್ಲಿಯರ್ ಔಟ್ ಮಾಡ್ಕೊಂಡು ನನ್ನ ಲೈಫ್ ಅಲ್ಲಿ ನಾನು ಫಾರ್ವರ್ಡ್ ಆಗ್ತಾ ಇರ್ಬೇಕು ನನ್ನ ಜೀವನದಲ್ಲಿ ಅಂತ ಅವ್ರಿಗೆ ಫೀಲ್ ಆಗ್ತಾ ಇದೆ. ಅವ್ರಿಗೆ ಗೊತ್ತಿದೆ, ಓಕೆ, ಯಾರಿಗೂ ಏನೋ ಹೇಳ್ದೆ ಒಂದು ಪ್ರೀತಿ ವ್ಯಕ್ತಿ ಪ್ರೀತಿನಲ್ಲಿ ಇದ್ದಾಗ ಬ್ಲಾಕ್ ಮಾಡಿದ್ರೆ ಎಂತವ್ರಿಗೂ ಟ್ರಿಗರ್ ಆಗುತ್ತೆ ಅನ್ನೋದು ಅವ್ರಿಗೆ ಗೊತ್ತಿದೆ. ಬಟ್ ಸ್ಟಿಲ್ ಈ ಒಂದು ವ್ಯಕ್ತಿಗೆ ನಿಮ್ಮ ಹತ್ರ ನಿಮಗೆ ಅವ್ರ ಬಗ್ಗೆ ಗೊತ್ತಿದೆ, ಅವರ ಸ್ವಭಾವ ಗೊತ್ತಿದೆ. ಆಗಿರುವಾಗ ಇವ್ರಿಗೆ ನನ್ ಮೇಲೆ ನಂಬಿಕೆ ಇದೆ ಅನ್ನೋದು ಅವ್ರಿಗೆ ತುಂಬಾನೇ ಗೊತ್ತಿದೆ. ಅಂದ್ರೆ ನೀವು ಅವ್ರನ್ನ 100% ನಂಬ್ತೀರಾ, ಯಾವುದೇ ಕಾರಣಕ್ಕೂ ಬೇರೆಯವ್ರ ತರ ನೀವು ಡಿಮ್ಯಾಂಡ್ ಮಾಡಲ್ಲ. So this person knows everything about you, but still this person is keeping an hope. ಎಲ್ಲ ನಮ್ಮ ಜೀವನದಲ್ಲಿ ಒಳ್ಳೇದಾಗತ್ತೆ, ಒಳ್ಳೆ ದಿನಗಳು ಬರುತ್ತೆ. ಅಂಡ್ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಾನ್ ಏನ್ ಅನ್ಕೊಂಡಿದೀನಿ ನನ್ನ ಜೀವನದಲ್ಲಿ ಅದನ್ನೆಲ್ಲಾನು ಸಾಧ್ಸಕ್ಕೆ ಈ ಒಂದು ವ್ಯಕ್ತಿ ನಂಗೆ ಸಪೋರ್ಟ್ ಮಾಡ್ತಾರೆ, ಹೆಲ್ಪ್ ಮಾಡ್ತಾರೆ ಅನ್ನೋದೆಲ್ಲ ಈ ಒಂದು ವ್ಯಕ್ತಿಗೆ ಗೊತ್ತಿದೆ. But still this person is having huge hope ಇಟ್ಕೊಂಡಿದ್ದಾರೆ. ಸೊ ಎಲ್ಲ ಒಳ್ಳೇದಾಗತ್ತೆ ನನ್ನ ಜೀವನದಲ್ಲಿ ಅಂತ. ಬಟ್ ಏಟ್ ಆಫ್ ಪೆಂಟಿಕಲ್ಸ್ ಇದೆ. ಸೊ ತುಂಬಾನೇ ಕರಿಯರ್ ಅಲ್ಲಿ ಫೈನಾನ್ಷಿಯಲಿ ಸ್ಟೇಬಲ್ ಆಗ್ಬೇಕು, ಫೈನಾನ್ಷಿಯಲಿ ತುಂಬಾನೇ ಲಾಸ್ ಆಗಿದ್ದಾರೆ ನಿಮ್ಮ ವ್ಯಕ್ತಿ. ಸೊ ಅದೆಲ್ಲಾನು ಕೂಡ ಮುಂದೆ ಬರುವಂತ ದಿನಗಳಲ್ಲಿ ಗ್ರೋತ್ ಆಗ್ಬೇಕು ನನ್ನ ಜೀವನದಲ್ಲಿ ಅಂತ ತುಂಬಾನೇ ಮ್ಯಾನಿಫೆಸ್ಟ್ ಮಾಡ್ತಿದ್ದಾರೆ. ಸೊ ನನ್ನ ಜೀವನದಲ್ಲಿ ಮೊದ್ಲಿನ ತರ ನಾನು ಆಗ್ಬೇಕು ಅಂತ ಅಂದ್ರೆ ನಾನು ತುಂಬಾನೇ ಈ ಒಂದು ಲೈಫ್ ಅಲ್ಲಿ ಚೆನ್ನಾಗಿ ದುಡಿಬೇಕು, ಈ ಒಂದು ಸಮಯವನ್ನ ವ್ಯರ್ಥ ಮಾಡಬಾರ್ದು ಅನ್ನೋ ಒಂದು ಇಂಟೆನ್ಷನ್ ಇಂದ ನಿಮ್ಮನ್ನ ಬ್ಲಾಕ್ ಮಾಡಿದ್ದಾರೆ. ಬಿಟ್ರೆ ಈ ಒಂದು ವ್ಯಕ್ತಿ ನಿಮ್ಮನ್ನ ಬ್ಲಾಕ್ ಮಾಡಿ ಬೇರೆಯವ್ರ ಜೊತೆಗೆ ಡೇಟಿಂಗ್ ಅಥವಾ ಫ್ಲರ್ಟಿಂಗ್ ಈ ರೀತಿಯಲ್ಲಿ ಇಲ್ಲ. ಸೊ ನಿಮಗೆ ತುಂಬಾ ಕನ್ಫ್ಯೂಷನ್ಸ್ ಇದೆ. ನನ್ನ ವ್ಯಕ್ತಿ ಎಲ್ಲಾದ್ರೂ ತಪ್ಪು ಮಾಡ್ತಾ ಇದಾರಾ, ನಮ್ ಹಿಂದೆ ಏನಾದ್ರೂ ಮೋಸ ನಡೀತಾ ಇದೆಯಾ, ಈ ತರದೆಲ್ಲ ನಿಮ್ಗೆ ಗೊಂದಲಗಳಿದ್ರೆ ಈ ರೀತಿನಲ್ಲಿ ನಿಮ್ಮ ವ್ಯಕ್ತಿ ಮಾಡ್ತಾ ಇಲ್ಲ. ಸೊ ತುಂಬಾ ಜನಕ್ಕೆ ಭಯ ಇದೆ, ನನ್ನ ವ್ಯಕ್ತಿ ಇದೇ ರೀತಿ ನಮ್ಮನ್ನ ಇಗ್ನೋರ್ ಮಾಡ್ತಾ ಇದ್ರೆ, ಅವಾಯ್ಡ್ ಮಾಡ್ತಾ ಇದ್ರೆ ದೂರ ಹೋಗ್ಬಿಡ್ತಾರೆ, ನಮ್ಮಿಂದ ಆ ಒಂದ್ ವ್ಯಕ್ತಿಗೆ ಏನು ಸಿಗೋದಿಲ್ಲ, ಆ ಒಂದು ವ್ಯಕ್ತಿ ನನ್ನ ಪ್ರೀತಿ ಕಳ್ಕೊಂಡು ಹೊಟ್ಟೋಗ್ಬಿಡ್ತಾರ, ಈ ರೀತಿ ತುಂಬಾ ಜನಕ್ಕೆ ತುಂಬಾ ಪ್ರಶ್ನೆಗಳಿಗೆ ಉತ್ತರಗಳು ಇದೇ ರೀತಿನೇ ಬರ್ತಾ ಇದೆ ನಿಮ್ಮ ಮನಸ್ಸಿನಲ್ಲಿ ಅಂತ ನಂಗೆ ಗೊತ್ತು. ಬಟ್ ಈ ಒಂದು ವ್ಯಕ್ತಿ ಚೀಟಿಂಗ್ ಮಾಡ್ತಾ ಇಲ್ಲ, ಮೋಸ ಮಾಡ್ತಾ ಇಲ್ಲ. This person is ನಿಮ್ಮ ಮುಂದೆ ಎಷ್ಟು ಜೆನ್ಯೂನ್ ಆಗಿದ್ದಾರೋ ನಿಮ್ಮ ಹಿಂದೆನೂ ಅಷ್ಟೇ ಜೆನ್ಯೂನ್ ಆಗಿದ್ದಾರೆ. ಸೊ ಆನೆಸ್ಟಿ, ಲಾಯಲ್ಟಿ, ಜೆನ್ಯಾನಿಟಿ ಈ ಒಂದು ವ್ಯಕ್ತಿಯ ಜೀವನದಲ್ಲಿ ಅವರ ಮೋಟೋ ಅಂತ ಹೇಳ್ಬೋದು. ಸೊ ಅವ್ರಿಗೂ ಕೂಡ ಅವರ ಲೈಫ್ ಅಲ್ಲಿ ತುಂಬಾ ಹಲವಾರು ಬ್ರೇಕಪ್ಸ್ ಗಳಾಗಿದೆ, ಹಾರ್ಟ್ ಬ್ರೇಕ್ಸ್ ಗಳಾಗಿದೆ. ಸೊ ಇವಾಗ ಮತ್ತೆ ಲೈಫ್ ಅಲ್ಲಿ ಇವರಿಲ್ಲ ಮತ್ತೊಬ್ರು ಅನ್ಕೊಂಡು ಹೋಗಕ್ಕಾಗಲ್ಲ, because this person need stable connection. So ಆ ಒಂದು ಸ್ಟೇಬಲ್ ಕನೆಕ್ಷನ್ ನಿಮ್ಮಲ್ಲಿ ಸಿಕ್ಕಿದೆ. ಸೊ ನೀವು ಅವ್ರನ್ನ ಅಷ್ಟು ಪ್ರೀತಿ ಮಾಡ್ತೀರಾ. ಪ್ರೀತಿ ಮಾಡುವಂತ ವ್ಯಕ್ತಿ ಪಕ್ಕದಲ್ಲಿ ಇದ್ದಾಗ ಯಾಕೆ ಬೇರೆಯವ್ರನ್ನ ನೋಡ್ತಾರೆ ನಿಮ್ಮ ಪಾರ್ಟ್ನರ್ ಅಂತ ನೀವೇ ಒಂದು ಇಮ್ಯಾಜಿನ್ ಮಾಡ್ಕೊಳ್ಳಿ. ಸೊ ನಿಮ್ಮ ವ್ಯಕ್ತಿ ಮುಂದೆ ಬರುವಂತ ದಿನಗಳಲ್ಲಿ Unblock ಮಾಡ್ತಾರೆ. ಯಾವಾಗ Unblock ಮಾಡ್ತಾರೆ, ಎಷ್ಟು ದಿನದಲ್ಲಿ ಮಾತಾಡ್ತಾರೆ ಅಂತ ಅಂದ್ರೆ 1 ವೀಕ್ ಟು 25 ಡೇಸ್ ಅಥವಾ ಒಂದು ಜುಲೈ ಫಸ್ಟ್ ವೀಕ್ ಒಳಗಡೆ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ Unblock ಮಾಡ್ತಾರೆ. ಅದಕ್ಕೂ ಮುಂಚೆನೆ ನಿಮಗೆ ವಿತ್ ಇನ್ 2-3 ವೀಕ್ಸ್ ಅಲ್ಲೇ ಕಮ್ಯುನಿಕೇಟ್ ಮಾಡ್ತಾರೆ ಅಂತ ಹೇಳ್ತೀನಿ. ಓಕೆ, ಸೊ ವೆಯ್ಟ್ ಮಾಡಿ, ಪಾಸಿಟಿವ್ ಆಗಿರಿ ಅಂತ ಹೇಳ್ತಾ God bless you and take care guys.